ಈಗಾಗಲೇ ಎಲ್ಲ ಹಿಂದುಳಿದ ವರ್ಗ ಇರ್ಬೋದು, ಎಸ್ ಸಿ ಇರ್ಬೋದು, ಲಿಂಗಾಯತರು ಇರ್ಬೋದು, ನಾವು ಕೂಡ ನಾಳೆ ಒಕ್ಕಲಿಗರೆಲ್ಲ ಸಭೆ ಸೇರ್ತಾ ಇದ್ದೀರಿ. ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಒಕ್ಕಲಿಗ ಜಾತಿನೂ ಕೂಡ ಜಾತಿ ಅಂದರೆ ಒಕ್ಕಲಿಗ ದರ ಒಕ್ಕಲಿಗ ಜಾತಿನೂ ಕೆಡ್ಸೋಕ್ಕೆ ಒಂದು ಈ ಸರ್ಕಾರ ಹುನ್ನಾರ ಮಾಡ್ತಾ ಇದೆ. ಒಕ್ಕಲಿಗರೂ ಕೂಡ ನನಗಿರೋ ಮಾಹಿತಿ, siddaramaiah ನವರ ಕಿತಾಪತಿ, ಕುತಂತ್ರ, ಅವರ ಸುತ್ತು ಇರ್ತಕ್ಕಂಥ ಈ ನಕ್ಸಲ್, ನಗರ ನಕ್ಸಲ್ರು ಏನು ಅಂತ ಹೇಳಿದ್ರೆ ಒಕ್ಕಲಿಗ ಮುಸ್ಲಿಮು, ಒಕ್ಕಲಿಗ ಕ್ರಿಶ್ಚಿಯನ್ನು, ಈ ಥರದ್ದೆಲ್ಲ ಮಾಡಬೇಕು ಅನ್ನೋ ಒಂದು ಹುನ್ನಾರವನ್ನು ಅವ್ರಿಗೆ ಯಾರೋ ಒಂದು ರಾಜಕೀಯದ ಟಾಸ್ಕ್ ಕೊಟ್ಟಿರಬೇಕು siddaramaiah ನವ್ರಿಗೆ. ಇಲ್ಲಾಂದರೆ ಇಷ್ಟು ಸ್ವಾತಂತ್ರ್ಯ ಬ್ರಿಟಿಷರ ಕಾಲದಿಂದ, ಬ್ರಿಟಿಷರು ನೂರಾರು ವರ್ಷ ನಮ್ಮನ್ನು ಆಳಿದ್ರು, ಮುಸಲ್ಮಾನರು ಕೂಡ ಈ ದೇಶವನ್ನು ಹಲವಾರು ಭಾಗಗಳಲ್ಲಿ ರಾಜ್ಯ ಮಾಡಿದ್ದಾರೆ. ಯಾರೂ ಮಾಡದೇ ಇರುವಂಥ ಈ ಅಧರ್ಮದ ಕೆಲಸವನ್ನು siddaramaiah ನವ್ರು ಮಾಡಿದ್ದಾರೆ ಅಂದರೆ ಮೋಸ್ಟ್ಲಿ ಅವ್ರ ಹೈಕಮಾಂಡ್ ಎಲ್ಲೋ ಈ ಟಾಸ್ಕ್ ಕೊಟ್ಟಿರಬೇಕು. ಸೋನಿಯಾ ಗಾಂಧಿ ಅವರು ಮೋಸ್ಟ್ಲಿ ಅವ್ರು ಕ್ರಿಶ್ಚಿಯನ್ ಇರೋದ್ರಿಂದ ಅವರು ಟಾಸ್ಕ್ ಕೊಟ್ಟಿರ್ಬೋದು. ಅದರಿಂದ ಇವತ್ತು ಒಕ್ಕಲಿಗರನ್ನು ಕೂಡ ಕ್ರಿಶ್ಚಿಯನ್ನು ಮುಸ್ಲಿಂ ಮಾಡೋಕ್ಕೆ ಹೊರಟಿದ್ದಾರೆ ಅಂದರೆ ಇದರ ಹಿಂದೆ ದೊಡ್ಡ ಹುನ್ನಾರ ಇದೆ. ಅದಕ್ಕೆಲ್ಲ ನಮ್ಮ ಒಕ್ಕಲಿಗ ಸ್ವಾಮೀಜಿಗಳು, ನಾವು ಎಲ್ಲರೂ ಕೂಡ ಸೇರ್ತಾ ಇದ್ದೀರಿ. ಇದು ಅಕ್ಷಮ್ಯ ಅಪರಾಧ. ಈ ಥರ ಒಂದು ಮಾಹಿತಿ ಪಡೆಯುವಂಥದ್ದಕ್ಕೆ ಒಂದು ಕಾಲಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ siddaramaiah ನವರು ಸುಮ್ಮನೆ ಏನು ಮಾಡಿರಲ್ಲ, ಏನೋ ಅವರು ಏನು ಹೊಸದಾಗಿ ರಾಜಕೀಯಕ್ಕೆ ಬಂದವರಲ್ಲ, ಭಾಳ ಹಳೆಯ ರಾಜಕಾರಣಿ. ಇವರೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ಇದರಿಂದ ಏನೋ ಷಡ್ಯಂತ್ರ ಇದೆ. ಈ ಷಡ್ಯಂತ್ರದಿಂದನೇ siddaramaiah ಇದೆಲ್ಲ ಮಾಡ್ತಾ ಇರೋದು. ಅವ್ರ ಜೀವನ ಪೂರ್ತಿ ಗೊಂದಲ ಕ್ರಿಯೇಟ್ ಮಾಡಬೇಕು ಅನ್ನೋದೇ ಅವ್ರ ಜೀವನ. ಧರ್ಮಸ್ಥಳದಲ್ಲಿ ಗೊಂದಲ ಕ್ರಿಯೇಟ್ ಮಾಡಬೇಕು, ಚಾಮುಂಡೇಶ್ವರಿ ಗೊಂದಲ ಕ್ರಿಯೇಟ್ ಮಾಡಬೇಕು, ವೀರಶೈವ ಲಿಂಗಾಯತ ಕ್ರಿಯೇಟ್ ಮಾಡಬೇಕು, ಈಗ ಎಲ್ಲ ಜಾತಿಗಳಲ್ಲೂ ಒಂದೊಂದು ಜಾತಿನ ಕ್ರಿಯೇಟ್ ಮಾಡಬೇಕು. ಅವ್ರಿಗೆ ಈ ಗೊಂದಲ ಕ್ರಿಯೇಟ್ ಮಾಡಿ ಅದರಲ್ಲೇ ಇವರೆಲ್ಲ ಬಿದ್ದಿರಬೇಕು, ಆಚೆ ಬರೇಬಾರ್ದು ಇವರು. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಅಭಿವೃದ್ಧಿ ಕಾರ್ಯ ಅನ್ನೋದು ಹಳ್ಳ ಹತ್ತೋಗ್ಬಿಟ್ಟಿದೆ. ಈಗ ಹಳ್ಳ ಬಿದ್ದಿರೋ ರಸ್ತೆನ ನೋಡಬಾರ್ದು, ಜಾತಿನ ನೋಡಬೇಕು. ಆಸ್ಪತ್ರೆಯಲ್ಲಿ ಔಷಧಿ ಇಲ್ಲ, ನೋಡಬಾರ್ದು ಜನ. ನೋಡಪ್ಪ ನಿನ್ನ ಜಾತಿ ನೋಡ್ಕೋ ಅಂತ ಹೇಳ್ಬೇಕು. ಹಾಂ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಇದು ಶಾಲೆಗಳಲ್ಲಿ ಶೂ ಕೊಟ್ಟಿಲ್ಲ, ಪುಸ್ತಕ ಕೊಟ್ಟಿಲ್ಲ ಸರ್ಕಾರಿ ಶಾಲೆಯಲ್ಲಿ, ನೋಡೋಕೆ ಹೋಗಬೇಡಿ, ನಿಮ್ಮ ಜಾತಿ ನೋಡ್ಕೊಳ್ಳಿ. ಎಷ್ಟು ಕ್ಲೀನಾಗಿ ಮ್ಯಾಪ್ ಮಾಡಿ siddaramaiah ಜನಗಳ ಮುಂದೆ ಬಿಟ್ಟಿದ್ದಾರೆ ಅಂದರೆ ರಾಜ್ಯದಲ್ಲಿ ಯಾರೂ ಕೂಡ ಅವ್ರ ಮೈಂಡು ಡೈವರ್ಟ್ ಆಗದೆ ಜಾತಿಯನ್ನು ವಿಷ ಬೀಜ, ಯಾಕಂದರೆ ಎಲ್ಲರಿಗೂ ಗೊತ್ತಿದೆ ಇದು ಭಾಳ ಸೆನ್ಸಿಟಿವ್ ಇಶ್ಯೂ, ವಿಷ ಬೀಜ ವಿಷಗಳ ಬೀಜ ಬಿತ್ತಕ್ಕೆ ಒಂದು ಫಲವತ್ತಾದಂಥ ಜಾಗ ಅಂತ ಅದನ್ನು ಭಾಳ ಸಿಸ್ಟಮ್ಯಾಟಿಕ್ ಆಗಿ siddaramaiah ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಸಭೆಯಲ್ಲಿ ಭಾಳ ಚರ್ಚೆ ಆಗಿರ್ತಕ್ಕಂಥದ್ದು, ದಿನದಿಂದ ದಿನಕ್ಕೆ ಕಾಂಗ್ರೆಸ್ ಸರ್ಕಾರದ ಒಂದು ಕುಸಿತಾ ಇದೆ, ಅವರ ಬೆಂಬಲ ಕುಸಿತಾ ಇರೋದು, ಜನಗಳ ಮಧ್ಯೆ ಅವ್ರ ಬೆಂಬಲ ಕುಸಿತಾ ಇದೆ, ಪಾಪ್ಯುಲಾರಿಟಿ ಕುಸಿತಾ ಇದೆ. ಅದನ್ನು ಕೂಡ ನಮ್ಮ ಸಭೆಯಲ್ಲಿ ಚರ್ಚೆ ಆಯಿತು. ಅಂದರೆ ಈ ಸರ್ಕಾರ ಭಾಳ ದಿನ ಇರುತ್ತೆ ಅನ್ನೋ ಗ್ಯಾರಂಟಿನೂ ಇವತ್ತು ಇಲ್ಲದೆ ಇರೋ ಪರಿಸ್ಥಿತಿ ಕಾಣ್ತಾ ಇದೆ. ಅದರಿಂದ ನಾವು ಹೇಗೆ ಇದನ್ನು ಹೋರಾಟ ಮಾಡಬೇಕು ಅನ್ನೋದು ಕೂಡ ನಮ್ಮ ಸಭೆಯಲ್ಲಿ ಚರ್ಚೆ ಆಗಿದೆ. ಸೊ ಇಂಪಾರ್ಟೆಂಟಾಗಿ ಇವತ್ತು ಈ ಜಾತಿ ಗಣತಿ ಏನು ಗೊಂದಲ ಕ್ರಿಯೇಟ್ ಮಾಡಿದ್ದಾರೆ, ಇವ ಅವಶ್ಯಕತೆನೇ ಇಲ್ಲ, ಇದಕ್ಕೆ ಸಂಬಂಧನೇ ಇಲ್ಲ. siddaramaiah ನಿಗೂ ಈ ಕಾಂಗ್ರೆಸ್ ಸರ್ಕಾರಕ್ಕೂ ಇದಕ್ಕೇನು ಸಂಬಂಧ ಐತೆ? ಅವ್ರು ಹೇಳೋದು ರೆಕಾರ್ಡಲ್ಲಿ ಏನು ಹೇಳ್ತಾರೆ ಅಂದರೆ ಇದು ಸಾಮಾಜಿಕ ಸಮೀಕ್ಷೆ ಅಂತಾರೆ. ಆದರೆ ಇದು ಸಾಮಾಜಿಕ ಸಮೀಕ್ಷೆನೇ ಅಲ್ಲ, ಜಾತಿ ಸಮೀಕ್ಷೆ ಅವ್ರದ್ದು. ಕೇಂದ್ರ ಸರ್ಕಾರಕ್ಕೆ ಮಾತ್ರ ಧರ್ಮ ಮತ್ತು ಜಾತಿಯ ಸಮೀಕ್ಷೆ ಮಾಡೋಕ್ಕೆ ಅಧಿಕಾರ ಇದೆ. ಸಾಮಾಜಿಕ ಹೆಸರಲ್ಲಿ ಜಾತಿಗಳನ್ನು ತಂದಿದ್ದಾರೆ siddaramaiah. ಇದು ಮೋಸ ಅಲ್ವಾ? ಇದು ವಂಚನೆ ಅಲ್ವಾ? ಜನಕ್ಕೆ ದ್ರೋಹ ಬಗಿತಾ ಇಲ್ವಾ? ಈ ಪ್ರಶ್ನೆಯನ್ನು ರಾಜ್ಯದ ಜನ siddaramaiah ನ ಕೇಳ್ತಾ ಇದ್ದಾರೆ. ಇದರ ವಿರುದ್ಧನೂ ಕೂಡ ನಾವು ಇವತ್ತು ಸಭೆಯಲ್ಲಿ ಚರ್ಚೆ ಮಾಡಿದ್ದೀರಿ. ಈ ಜಾತಿ ಗಣತಿಯಲ್ಲಿ ಏನು ಮೋಸ ಮಾಡ್ತಾ ಇದ್ದಾರೆ ರಾಜ್ಯದ ಜನತೆಗೆ, ಇದ್ರ ಬಗ್ಗೆನೂ ಭಾಳ ಸವಿಸ್ತಾರವಾಗಿ ಚರ್ಚೆ ಆಗಿದೆ. ಒಟ್ಟಾರೆ ಇವತ್ತಿನ ಎರಡು ದಿನದ ಏನು ಚಿಂತನಾ ಸಭೆ ಇದೆ, ಒಂದು ಬಿ ಜೆ ಪಿ ನಡೆದು ಬಂದ ಹಾದಿಯಾಗೆ ನಾವು ಹೇಗಿರಬೇಕೀಗ ಇಲ್ಲಿ, ಮತ್ತು ಕರ್ನಾಟಕದಲ್ಲಿರುವಂಥ ಸರ್ಕಾರ ದಿನದಿಂದ ದಿನಕ್ಕೆ ಇದರ ಪಾಪ್ಯುಲಾರಿಟಿ ಕುಸಿತಾ ಇದೆ, ನಮ್ಮ ನಡೆ ನುಡಿ ಹೇಗಿರಬೇಕು, ಮತ್ತು ಮುಂದೆ ಬರ್ತಕ್ಕಂಥ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಇದ್ರ ತಯಾರಿನ ಹೇಗೆ ಮಾಡಬೇಕು, ಉಳಿದಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬಗ್ಗೆ ಏನು ಮಾಡಬೇಕು, ಇಷ್ಟು ಕೂಡ ಸ ಚರ್ಚೆ ಆಗಿದೆ.
ಈ ರಸ್ ರಸ್ತೆ ಗುಂಡಿ ಸಂಬಂಧಪಟ್ಟಂತೆ ಸರ್, ಉದ್ಯಮಿಗಳ ಸಂಬಂಧಪಟ್ಟಂತೆ ಡಿ ಕೆ she ಅವರು ಹೇಳಿಕೆ ಕೊಟ್ಟಿದ್ದು ಸಾಕಷ್ಟು ಚರ್ಚೆ ಆಗ್ತಿದೆ. ಒಂದು ರೀತಿಯಲ್ಲಿ don't care ಹೇಳಿಕೆ, ಅವ್ರು ಇದ್ರೆ ಇರಲಿ ಹೋದ್ರೆ ಹೋಗ್ಲಿ ಅನ್ನೋ ಅರ್ಥದಲ್ಲಿ ಉದ್ಯಮಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಗುಂಡಿ ರಸ್ತೆ ಗುಂಡಿ ಸರಿ ಮಾಡಿ ಅಂತ ಹೇಳಿರುವಂಥ ಉದ್ಯಮಿಗಳಿಗೆ ಸಂಬಂಧಪಟ್ಟಂಗೆ.
ನೋಡಿ, ಈ ರಾಜ್ಯಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಒಂದು ಸಿಲಿಕಾನ್ ವ್ಯಾಲಿ ಅಂತ ಬಂದಿರೋದ್ರಿಂದನೇ ಇವತ್ತು ನಮ್ಮ ದೇಶದ ರಾಜ್ಯಕ್ಕೆ ಆದಾಯ ಬರ್ತಾ ಇರೋದು. ಈ ಆದಾಯ ಏನಾದರೂ ಹೋದರೆ ಇವತ್ತೇ ನಮ್ಮ ರಾಜ್ಯದಲ್ಲಿ ಆರ್ಥಿಕ ದುಸ್ಥಿತಿ ಬಂದ್ಬಿಟ್ಟಿದೆ. ನಾವು ಪ್ರತಿ ವರ್ಷ ನನಗನ್ಸ್ತತೆ ಮೋಸ್ಟ್ಲಿ ಅರವತ್ತು ಸಾವಿರ ಕೋಟಿ ನಾವು ಬಡ್ಡಿನೇ ಕಟ್ಟಬೇಕು. ಆ ಪರಿಸ್ಥಿತಿಗೆ siddaramaiah ನವರು ತಂದಿಟ್ಟುಬಿಟ್ಟಿದ್ದಾರೆ. ಸುಮಾರು ನಾಲ್ಕು, siddaramaiah ಒಬ್ಬನೇ ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನು ಮಾಡಿರ್ತಕ್ಕಂಥದ್ದು ನೋಡಿದಿರಿ. ಈಗೇನಾದರೂ ಈ ಕಂಪನಿಗಳು, I T B T ಕಂಪನಿಗಳೇನಾನ ಬೆಂಗಳೂರು ಬಿಟ್ಟು ಕಾಲು ಕಿತ್ತರೆ ಇಲ್ಲಿ ಸಂಬಳ ಕೊಡೋಕ್ಕೂ ದುಡ್ಡಿರಲ್ಲ ಇವ್ರ ಹತ್ರ. ಡಿ ಕೆ ಶಿವಕುಮಾರ್ ಅವರು, siddaramaiah ಅವರು ಏನು ಮಾತಾಡ್ತಾ ಇದ್ದಾರೆ ಅದು ದುರಂಕಾರದ ಪರಮಾವಧಿ.
ಸೈಲೆಂಟ್.
ಒಂದು ಕಡೆ ಎಂ ಬಿ ಪಾಟೀಲ್ ಹೇಳ್ತಾರೆ, ದೇಶದಲ್ಲಿರುವಂಥ ಎಲ್ಲ ಕೈಗಾರಿಕೋದ್ಯಮಿಗಳು ಬನ್ನಿ, ಕರ್ನಾಟಕಕ್ಕೆ ಬನ್ನಿ, ಬೆಂಗಳೂರಿಗೆ ಬನ್ನಿ ಅಂತ ಅವರು ಒಂದು ಕಡೆ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಯಾ ಬಂದರೆ ಬನ್ನಿ, ಹೋದರೆ ಹೋಗಿ, ಗೆಟ್ ಔಟ್ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಇದು ಸರ್ಕಾರದ ದ್ವಂದ್ವ ನೀತಿ ಸ್ಪಷ್ಟವಾಗಿ. ಅದಕ್ಕೆ ಅದಕ್ಕೆ ಎಂ ಬಿ ಪಾಟೀಲ್ ಅವರು ಉತ್ತರ ಕೊಡಬೇಕೀಗ. ಡಿ ಕೆ ಶಿವಕುಮಾರ್ ಹೋದ್ರೆ ಹೋಗ್ರಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಉತ್ತರವನ್ನು ಆ ಸರ್ಕಾರದಲ್ಲೇ ಇರುವಂಥ ಎಂ ಬಿ ಪಾಟೀಲ್ ಕೊಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತೀನಿ.
ಹೇಳಿದ್ದಾರೆ ಸರ್. ಧರ್ಮಸ್ಥಳ ವಿಚಾರವಾಗಿ ಹೈಕೋರ್ಟ್ನಲ್ಲಿ ಸರ್ಕಾರ ತಪ್ಪೊಪ್ಕೊಂಡಿದೆ. ಅಂದರೆ ಏನು ಆ ಬುರುಡೆ ವ್ಯಕ್ತಿ ಏನು ಹೇಳಿದ್ದ, ಮುಕು ಮುಸುಕುದಾರಿ ನಮ್ಮನ್ನು ದಾರಿ ತಪ್ಪಿಸ್ತಾನಂತ ವಿಚಾರವನ್ನು ಕೋರ್ಟ್ನಲ್ಲಿ ಹೇಳಿದ್ದಾರೆ.
ಷಡ್ಯಂತ್ರ ದೊಡ್ಡ ಮಟ್ಟದಲ್ಲಿ ಆಗಿದೆ ಧರ್ಮಸ್ಥಳ ವಿರುದ್ಧ ಅಂತ ಸರ್ಕಾರದಲ್ಲಿ ಸತ್ಯ ಒಪ್ಕೊಂಡಿದೆ.
ತಪ್ಪಾಗಿದೆ ನಮ್ಮಿಂದ, ಅವನ್ ಆತನ ಹೇಳಿಕೆನ ನಾವು ಕೂಡ ದಿಕ್ಕು ತಪ್ಪದು ಅಂತ.
ಪಕ್ಕಾ ಅವರು ಈಗ ಸರ್ಕಾರನೇ ಇದೊಂಥರ ಸರ್ಕಾರನೇ ದಿಕ್ತಪ್ಪಿರೋ ಸರ್ಕಾರ ಇದು, ದಿಕ್ಕು ದೆಸೆ ಇಲ್ದಿರೋ ಓಡ್ತಾ ಇದ್ದೀವಿ. ಇಷ್ಟೊಂದು I A S I P S ಅಧಿಕಾರಿಗಳು, ಸರ್ಕಾರ ಇಷ್ಟೆಲ್ಲ ಇದ್ದರೂ ಕೂಡ ಯಾವನೋ ಒಬ್ಬ ತಲೆಬುರುಡೆ ತಂದಿಟ್ಕೊಂಡ ಅಂತೇಳಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ತನಿಖೆಗಳನ್ನು ಮಾಡಿ ಇಡೀ ರಾಜ್ಯ, ಇಡೀ ಮಾಧ್ಯಮ ಪೂರ್ತಿ ಆ ತಲೆ ಬುರುಡೆಯಿಂದನೇ ಹೋಯ್ತು. ಈಗ ಬುರುಡೆ ಅಂತ ಗೊತ್ತಾದ ತಕ್ಷಣವೇ ಸರ್ಕಾರ ಕೋರ್ಟಲ್ಲಿ ಅಫಿಡವಿಟ್ ಹಾಕಿ ನಮ್ಮ ದಾರಿ ತಪ್ಪಿದ್ದೀರಿ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ದಾರಿ ಇಂಥವ್ರನ್ನ ಮಾತು ಕೇಳ್ಕೊಂಡು ಹೋಯ್ತಲ್ಲ, ದಾರಿ ತಪ್ಪುತ್ತಲ್ಲ, ಈ ದಾರಿ ತಪ್ಪಿದ ಸರ್ಕಾರ. ಇವಾಗ ಸರ್ಕಾರನೇ ಒಪ್ಪಿದೆ, ದಾರಿ ತಪ್ಪಿದ ಸರ್ಕಾರ.